ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಬೆಳಗಿನ ಶುಭೋದಯ. ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ, ನಿನ್ನೆಯ ಒಂದು ತರಗತಿ ಒಳಗಡೆ RRB D ಗ್ರೂಪ್ನ ಒಂದು ನೋಟಿಫಿಕೇಶನ್ ಅನ್ನು ಕೊಟ್ಟಿದ್ದೆ ನಾನು. ಸೊ ಅಲ್ಲಿ ಕಂಪ್ಲೀಟ್ ಆದಂಥ ಒಂದು ಮಾಹಿತಿಯನ್ನು ಹೇಳೋಕ್ಕಾಗಿರಲಿಲ್ಲ. ಸೊ ಇಂದಿನ ದಿನ ಈ RRB D group ಅಧಿಸೂಚನೆ ಆಗಿದೆ ಆಲ್ರೆಡಿ 32,438 ಪ್ಲಸ್. ಹೌದಾ? ಆ ಅರ್ಜಿ ಸಲ್ಲಿಕೆ ಯಾವಾಗ ಆರಂಭ ಆಗುತ್ತೆ, ಅದಕ್ಕೆ ಬೇಕಾದಂಥ ದಾಖಲೆ ಪ್ರಮಾಣ ಪತ್ರಗಳು ಏನು, ಅರ್ಜಿ ಸಲ್ಲಿಕೆ ಆಗ್ಬೇಕಾದ್ರೆ ನೀವು ಯಾವ್ಯಾವ ಸರ್ಟಿಫಿಕೇಟನ್ನು ರೆಡಿ ಇಟ್ಕೋಬೇಕು, ಹೌದಾ? ಮತ್ತು ಇನ್ಕಮ್ ಕಾಸ್ಟ್ ಇಂಗ್ಲೀಷ್ ಒಳಗಡೆ ಇರ್ಬೇಕಾ, ಕನ್ನಡದಲ್ಲಿ ಇರ್ಬೇಕಾ, ಲಾಸ್ಟ್ ಇಯರ್ ಕಟ್ ಆಫ್ ಎಷ್ಟಿದೆ, ಮುಂದೆ ಎಷ್ಟು ಕಟ್ ಆಫ್ ನಿಲ್ಲುತ್ತೆ, ಹೌದಾ? ಅದ್ರ ಬಗ್ಗೆ ಕಂಪ್ಲೀಟ್ ಆದಂಥ ಒಂದು ಮಾಹಿತಿಯನ್ನು ನೋಡೋಣ ಬನ್ನಿ. ಸೊ ನೋಡಿ, RRB D ಗ್ರೂಪ್ನ 32,438 ಹುದ್ದೆಗಳು ಆಲ್ರೆಡಿ PDF ಬಿಟ್ಟಿದ್ದಾರೆ. PDF ಅನ್ನೋಕ್ಕಿಂತ ಏನಪ್ಪ ಅಧಿಸೂಚನೆ ಆಗಿದೆ. PDF ಕೂಡ ನನ್ನ ಹತ್ರ ಇದೆ. ಯಾರಿಗಾದ್ರೂ PDF ನೋಡಬೇಕು, ಯಾವ್ಯಾವ ಹುದ್ದೆಗಳು ಎಷ್ಟು ಅದಾವ ಅಂತ ಅನ್ಸಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಹಾಕ್ರಿ ಸರ್, PDF share ಮಾಡಿರಿ ಅಂತ. ಇಲ್ಲ ನನ್ನ ಒಂದು ವಾಟ್ಸಪ್ ನಂಬರ್ 8971028189, ಈ ಒಂದು ವಾಟ್ಸಪ್ ನಂಬರ್ಗೆ ಸರ್ PDF ಕಳಿಸ್ರಿ RRB D ಗ್ರೂಪ್ದು ನೋಟಿಫಿಕೇಶನ್ ಅಂತಂದ್ರೆ ಸೀಟ್ ಅಲಾಟ್ಮೆಂಟ್ ಆಗಿದೆ. ಹೌದಾ? ಯಾವ್ಯಾವ ಝೋನಲ್ಲಿ ಎಷ್ಟು ಸೀಟ್ ಇದೆ, ಯಾವ್ಯಾವ ಹುದ್ದೆಗೆ ಎಷ್ಟು ಸೀಟ್ ಇದೆ, ಟ್ರ್ಯಾಕ್ ಮ್ಯಾನ, ಆಮೇಲೆ ಗೇಟ್ ಮ್ಯಾನ, ಆಮೇಲೆ ಗೇಟ್ ಕೀಪರ್ ಹಿಂಗೆಲ್ಲ ಇರ್ತಾರಲ್ಲ, ಎಷ್ಟೆಷ್ಟು ಸೀಟ್ ಇದೆ ಅಂತ ಅಲಾಟ್ಮೆಂಟ್ ಆಗಿದೆ ಆಲ್ರೆಡಿ. ಇನ್ನೇನು ಜನವರಿ ತಿಂಗಳಲ್ಲಿ ಅರ್ಜಿ ಸಲ್ಲಿಕೆ ಪ್ರಾರಂಭ ಮಾಡ್ತಾರೆ. ಹೌದಾ? ಸುಮಾರು ಒಂದು 5ರಿಂದ 6 ತಿಂಗಳ ಕಾಲಾವಕಾಶ ಇರುತ್ತೆ. ಅದ್ಭುತವಾಗಿ ಓದ್ಬೇಕು. ಆಲ್ರೆಡಿ ಯಾರ್ಯಾರು ಈಗ ಓದ್ಬಿಟ್ಟಿದ್ರೆ ಆಲ್ರೆಡಿ ಈಗ ಭಾಳ ಇರಲ್ರಿ. ನೋಡ್ರಿ, ಎರಡು ಥರ ಪ್ಲಸ್ ಪಾಯಿಂಟ್ ಇದಾವೆ. ಒಂದು ಏನಪ್ಪಾ ಅಂದ್ರೆ SSC GD ಓದ್ಲಾತ್ತೀರಿ, RPF ತಯಾರಾಗ್ಲತ್ತೀರಿ, already GK maths mentality ಓದ್ಲಾತ್ತೀರಿ, ಓದಿ ಮುಗಿಸಿರಿ ಪರ್ಫೆಕ್ಟ್ ಆಗಿ. ಸೊ ಅದ್ರ ಜೊತೆಗೆ ಸೈನ್ಸ್ ಒಂದು ಎಕ್ಸ್ಟ್ರಾ ಓದ್ಬೇಕು ಅಷ್ಟೇ. ಭಾಳ ಈಸಿ ರೀ. ಪೊಲೀಸ್, PSI, SDF ಏನು ಓದ್ತಾ ಇದ್ದಾರಲ್ಲ ಆ ವಿದ್ಯಾರ್ಥಿಗಳಿಗಿಂತಲೂ RRB D group ಅರ್ಜಿ ಸಲ್ಲಿಕೆ ಯಾರಿಗೆ ಅನುಕೂಲ ಆಗುತ್ತೆಪ್ಪ ಅಂತಂದ್ರೆ SSC GD, RPF constable, RPF SI, ಅದ್ರ ಜೊತೆಗೆ ಏನಪ್ಪ ಅಂತಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಯಾರು ಓದಿರಲ್ಲ ಅವ್ರಿಗೆ ಒಂದು 50% ಹೆಲ್ಪ್ ಆಗುತ್ತೆ. ಯಾಕಂದ್ರೆ ಆಲ್ರೆಡಿ ಮ್ಯಾಥ್ಸ್, ಮೆಂಟಲಿಟಿ, ರೀಸನಿಂಗ್ ಜೊತೆಗೆ ಏನಪ್ಪ ಅಂದ್ರೆ GK ಓದ್ಬಿಟ್ಟಿರ್ತೀರಾ. ಸೊ ಇನ್ನೇನು ಓದ್ಬೇಕು ಎಕ್ಸ್ಟ್ರಾ? 25% ಸೈನ್ಸ್ ಓದ್ಬೇಕು ರೀ. ಕನ್ನಡದಲ್ಲಿ ಎಕ್ಸಾಮ್ ಇರುತ್ತೆ, 13 ಪ್ರಾದೇಶಿಕ ಭಾಷೆಗಳಲ್ಲಿ ಎಕ್ಸಾಮ್ ಮಾಡಿಸ್ತಾರೆ, ಕನ್ನಡದಲ್ಲಿ ಎಕ್ಸಾಮ್ ಇರುತ್ತೆ. ನೀವು RRB D group ಕೂಡ ಕನ್ನಡದಲ್ಲಿ ಎಕ್ಸಾಮ್ ಬರೀಲಿಕ್ಕೆ ಒಂದು ಸುವರ್ಣ ಅವಕಾಶ ಇದೆ. ಕರ್ನಾಟಕದವ್ರು ಯಾರೂ ಕೂಡ ಇದನ್ನ ಮಿಸ್ ಮಾಡ್ಕೋಬಾರ್ದು. ಸೊ ನೋಡೋಣ ಬನ್ನಿ. ಹೌದಾ? ವಯಸ್ಸು ನಿನ್ನೆ ಹೇಳಿದ 18ರಿಂದ 36ರವರೆಗೆ ಏಜ್ ಇರುತ್ತೆ. ಟೋಟಲ್ ಒಟ್ಟಾರೆ ಹೇಳ್ಬೇಕಪ್ಪ ಅಂದ್ರೆ 1983 ಡೇಟ್ ಆಫ್ ಬರ್ತ್ ಹಿಡ್ಕೊಂಡು ಈ ಕಡೆ ಯಾರ್ಯಾರು ಜನನ ಆಗ್ಯದಂದ್ರೆ ಎಲ್ಲರಿಗೂ ಕೂಡ ಏನಪ್ಪಾ ಅಂತಂದ್ರೆ ಅರ್ಜಿ ಸಲ್ಲಿಕೆ ಅವಕಾಶ. 1983, ಹೌದಾ? PWD 86, OBC, ಹೌದಾ? ಆಮೇಲೆ ಮುಂದೆ ಬರ್ತಕ್ಕಂಥವ್ರಿಗೆ ಎಲ್ಲರಿಗೂ ಏನಪ್ಪ ಅಂದ್ರೆ ಅವಕಾಶ ಇರುತ್ತೆ. ಇನ್ನು ಅರ್ಜಿ ಸಲ್ಲಿಕೆಯನ್ನ ಜನವರಿ 2025ರಿಂದ ಪ್ರಾರಂಭ ಮಾಡುತ್ತೆ. ಒಂದು ಮಾಹಿತಿ ಪ್ರಕಾರ ಜನವರಿ 23ರಿಂದ ಅರ್ಜಿ ಸಲ್ಲಿಕೆ ಪ್ರಾರಂಭ ಆಗಿ ಫೆಬ್ರವರಿ 23ಕ್ಕೆ ಅರ್ಜಿ ಸಲ್ಲಿಕೆ ಮುಗೀತು ಅಂತ ಹೇಳ್ತಾರೆ. ಅಷ್ಟರೊಳಗಡೆ ನಿಮಗೆಲ್ಲ GD exam ಮುಗಿದಿರ್ತಾವ, ಪೂರ್ತಿ ಕ್ಲಿಯರ್ ಕೂಡ ಆಗಿರ್ತೀರಿ, ಯಾವುದೇ ಡೌಟ್ ಇಲ್ಲ, ಸ್ಟಡಿ ಮಾಡೋಕೆ ಟೈಮ್ ಕೂಡ ಸಿಗುತ್ತೆ. ಒಂದು ಮಾಹಿತಿ ಪ್ರಕಾರ ಜನವರಿ 2ನೇ ತಾರೀಕಿಗೆ ಅರ್ಜಿ ಸಲ್ಲಿಕೆ ಪ್ರಾರಂಭ ಆಗುತ್ತೆ ಇದೆ. ಯಾರಲ್ಲಿ ಯಾವ್ದು ಬರುತ್ತೆ ನೋಡೋಣ ಅಲ್ಲ. ಸೊ ಇನ್ನು ಅರ್ಜಿ ಸಲ್ಲಿಕೆಗೆ ದಾಖಲೆಗಳು ಏನೇನು ಬೇಕು? ನಾರ್ಮಲಿ SSLC marks card ಕೇಳ್ತಾನ. ಆಮೇಲೆ ಆಧಾರ್ ಕಾರ್ಡ್ ರೆಡಿ ಇಟ್ಕೋರಿ, ಕರೆಕ್ಷನ್ ಮಾಡ್ಕೊರಿ. ಸೆಂಟ್ರಲ್ ಗೌರ್ಮೆಂಟ್ ಹೆಂಗಿರುತ್ತೆ ಎಲ್ಲವನ್ನು ಚೆಕ್ ಮಾಡ್ತಾರೆ, ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಇಷ್ಟು ಎಲ್ಲ ಆಧಾರ್ ಕಾರ್ಡ್ ಎಲ್ಲ ಕರೆಕ್ಟ್ ಮಾಡ್ಕೊರಿ, SSLC marks card ತರ. ಆಮೇಲೆ ನೋಡ್ರಿ, ಇನ್ಕಮ್ ಕಾಸ್ಟ್ 5 ವರ್ಷದ ಹಿಂದೆ ತೆಗ್ಸಿದ್ದೀನಿ, 2 ವರ್ಷ ತೆಗ್ಸಿನಿ, 3 ಹಿಂದೆ ತೆಗ್ಸಿನಿ ಅಂತ ಕೂಳಕ್ ಹೋಗ್ಬೇಡ್ರಿ. ಒಂದ್ಸರಿ ಅದನ್ನ ಮತ್ತೊಳೆ ಏನ್ ಮಾಡ್ಕೋರಿಪ್ಪ ಅಂತಂದ್ರೆ ರಿನ್ಯೂವಲ್ ಮಾಡ್ಕೊರಿ, ಹೌದಾ? ಇನ್ಕಮ್ ಕಾಸ್ಟ್ ರಿನ್ಯೂವಲ್ ಮಾಡ್ಕೊರಿ. ಇಂಗ್ಲೀಷ್ ಒಳಗಡೆ ಇದ್ರೆ ಬೆಟರ್, ಹೌದಾ? ಇಂಗ್ಲೀಷ್ ಒಳಗಡೆ ಇರಲಿ ಆದಷ್ಟು ಸಾಧ್ಯ ಆದಷ್ಟು. ಇನ್ನು ಡೊಮೆಸ್ಟಿಕ್ ಸರ್ಟಿಫಿಕೇಟ್ ಅಂತ ಕೇಳಿದ್ರಿ, ಎಲ್ಲಿ ತನಕ ಕೂಡ ಕೇಳಿದ್ದಿಲ್ಲ, ಕೇಳಬಹುದೇನೋ ಅಂತ. ಇನ್ನೂ ಟೈಮ್ ಇದೆ ಸಾಕಷ್ಟು. ವಾಸಸ್ಥಾನದ ಪ್ರಮಾಣ ಪತ್ರ ಒಂದು ರೆಡಿ ಇಟ್ಕೊಂಡ್ಬಿಡ್ರಿ. ಆಮೇಲೆ ಬ್ಯಾಂಕ್ ಪಾಸ್ಬುಕ್ ಇದೆ, ಯಾಕಂದ್ರೆ ಜನರಲ್ದವ್ರಿಗೆ 500 ಇದೆ, ಹೌದಾ? ಅಮೌಂಟ್ DD, ಹೌದಾ? ಜನರಲ್ದವ್ರಿಗೆ 500, SC ST ಎಲ್ಲ ಏನೈತಿ 250. ನೀವು ಎಕ್ಸಾಮ್ಗೆ ಹಾಜರಾದ ನಂತರ ನಿಮ್ಮ ದುಡ್ಡನ್ನು ಕಂಪ್ಲೀಟ್ ಆಗಿ ನಿಮ್ಗೆ ವಾಪಸ್ ಹಾಕ್ತಾರೆ, ಹೌದಾ? ವಾಪಸ್ ಹಾಕ್ತಾರೆ, ದುಡ್ಡು 100 ರೂಪಾಯಿ ಕಟ್ ಮಾಡ್ಕೊಂಡು ಉಳಿದ ಅಮೌಂಟನ್ನು ವಾಪಸ್ ಹಾಕ್ತಾರೆ ಎಕ್ಸಾಮ್. ಇನ್ನು ಯಾರ್ಯಾರಿಗೆ PWD, ಹೌದಾ? ಹೌದಾ? ಇದೇನಿದೆ ಅಲ್ರಿ ಸರ್ಟಿಫಿಕೇಟ್, ಈ ಸರ್ಟಿಫಿಕೇಟ್ ಇದ್ದವರು ಸರ್ಟಿಫಿಕೇಟ್ ಅನ್ನ ತೆಗೆಸ್ಕೊಳ್ಬೇಕು. ಸೊ ನೆಕ್ಸ್ಟ್ ಫಿಸಿಕಲ್ ಟೆಸ್ಟ್ ಏನಿರುತ್ತೆ, ಪುರುಷರಿಗೆ 1000 ಮೀಟರ್ ಅಂದ್ರೆ 1 ಕಿಲೋಮೀಟರ್ ಅನ್ನ ಪುರುಷರು 4 ನಿಮಿಷ 15 ಸೆಕೆಂಡ್ ಅಲ್ಲಿ ಓಡಬೇಕು, ಕಂಪ್ಲೀಟ್ ಮಾಡಬೇಕು. ಆಮೇಲೆ 35 kg wait ಅನ್ನ ಉಸುಕ್ ಕೊಟ್ಟಿರ್ತಾರೆ, ಉಸುಕಿರ್ತದ, ಹೌದಾ? 35 kg wait ಅನ್ನ ಹತ್ಕೊಂಡು ಒಂದು 100 ಮೀಟರ್ ಅನ್ನ 2 ನಿಮಿಷದಲ್ಲಿ ನೀವು ಪೂರ್ಣ ಮಾಡಬೇಕು. ಒಂದು ಸರಿನೂ ಕೆಳಗಡೆ ಇಡದೆ ತಲೆ ಹೆಗಲ ಮ್ಯಾಗ ಇಟ್ಕೊಂಡ್ ಕೇಶ ನೋಡ್ಬೇಕು, ತಳಗಿಟ್ಟು ಎತ್ಕೊಳ್ಳೋದಲ್ಲ, ಪೂರ್ತಿ ದಂಡೆತನ ಕೆಳಗಿಲ್ದಾರೆ ಒಯ್ಯೋದು, ಇದು ಪುರುಷರು. ಇನ್ನು ಮಹಿಳೆಯರಿಗೆ ಏನಿರುತ್ತೆ, 1000 ಮೀಟರ್ 5 ನಿಮಿಷ 40 ಸೆಕೆಂಡ್, ಅವ್ರಿಗೆ 20 kg wait ಇರುತ್ತೆ, ಸೇಮ್ 100 ಮೀಟರ್ 2 ನಿಮಿಷ ಕೆಳಗಿಲ್ಲಾರ್ದೆ ತೆಗೆದುಕೊಂಡು ಹೋಗಿ ಗುರಿಯನ್ನ ಮುಟ್ತಕ್ಕಂಥದ್ದು. ಇದೇನಪ್ಪ ಅಂದ್ರೆ ಫಿಸಿಕಲ್ ಇರುತ್ತೆ. ಸೊ ಆಮೇಲೆ 2019ರಲ್ಲಿ ಲಾಸ್ಟ್ ಟೈಮ್ D group 1,03,000 ಹುದ್ದೆಯನ್ನು ಕಾಲ್ಫರ್ ಮಾಡಿದ್ದ. 2022ರಲ್ಲಿ ಎಕ್ಸಾಮ್ ನಡೆಸಿದ್ರಿ. 2022 ನಮ್ಮ ಕರ್ನಾಟಕದ ಒಂದು ಕಟಪ್ ಬಗ್ಗೆ ನಾವು ನೋಡೋದಾದ್ರೆ, ಹೌದಾ, ಅನ್ರಿಸರ್ವ್ಡ್ ಜನರಲ್ 70.64, SC 54.29 ನಿಂತದ್ರಿ, ST 46 point, ಹೌದಾ, 95 ನಿಂತೈತಿ. OBC ಏನದಲ್ರಿ 64.54. ಇನ್ನು ಎಕನಾಮಿಕ್ ವೀಕರ್ ಸೆಕ್ಷನ್ ಅಂತ ಕರಿತೀವಿ 53.97. ನೋಡ್ರಿ, ಈ OBC ಒಳಗೆ ಯಾರಿದ್ದೀರಿ ಅಂದ್ರೆ ಕೆಲವೊಂದಿಷ್ಟು ಜನ ಇನ್ನೂ ಗಪ್ ಕೂತೀರಿ. ಈ ಎಕನಾಮಿಕ್ ವೀಕರ್ ಸೆಕ್ಷನ್ ಅನ್ನ ನಿಮ್ಮ ತಹಶೀಲ್ದಾರ್, ತಾಲೂಕು ಮಟ್ಟ ಹೋಬಳಿ ಮಟ್ಟ ತಹಶೀಲ್ದಾರ್ ಕಡೆಯಿಂದ ಈ ಸರ್ಟಿಫಿಕೇಟ್ ಅನ್ನ ಮಾಡಿಸ್ಕೋರಿ, ಬಹಳ ಯೂಸ್ಫುಲ್ ಆಗುತ್ತೆ. ನೋಡ್ರಿ, ನೀವು OBC ಇರ್ತೀರಿ, OBC ದವ್ರಿಗೂ ಕೂಡ ಕೆಲವೊಂದಿಷ್ಟು ಜನರಿಗೆ ಎಕನಾಮಿಕಲಿ ವೀಕರ್ ಸೆಕ್ಷನ್ ಪ್ರಮಾಣ ಪತ್ರ ಸಿಗತೈತಿ. ಅದಕ್ಕೆ 53 ಕಟಪ, ಎಲ್ಲಿ ನೋಡ್ರಿ, 7, 1, 4, 11% ಡಿಫ್ರೆನ್ಸ್ ಆಗುತ್ತಾ. ನಿಮಗೆ ಭಾಳ ಹೆಲ್ಪ್ ಆಗ್ತೈತಿ. ಅದಕ್ಕೇನು ಭಾಳ ಖರ್ಚು ಬರಂಗಿಲ್ಲ ಅಂತ ಕೇಳಿದ್ದೀನಿ. ಎಷ್ಟೋ ಜನ ಮಾಡಿಸಿದ್ದಾರೆ. 2,000 ಏನೋ ಖರ್ಚು ಬರುತ್ತೆ ಎಲ್ಲ ಪ್ರಮಾಣ ಪತ್ರ, ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಮಾಡಲಿಕ್ಕೆ. ಈಗಲೇ ಮಾಡಿಸ್ಕೋರಿ. ಯಾಕಪ್ಪ ಅಂದ್ರೆ OBCಗೂ ಮತ್ತು ಎಕನಾಮಿಕ್ ವೀಕರ್ ಸೆಕ್ಷನ್ಗೂ 10ರಿಂದ 11 ಡಿಫ್ರೆನ್ಸ್ ಏನಪ್ಪ ಅಂದ್ರೆ ಪರ್ಸೆಂಟೇಜ್ ಡಿಫ್ರೆನ್ಸ್ ಬರುತ್ತೆ, ಅನುಕೂಲ ಆಗುತ್ತೆ. ಸೊ ಇದು ನಾರ್ಮಲ್ ಸಾಮಾನ್ಯವಾದಂಥ ಕಟಪ್ ರೀ. 2022ರಾಗ ಇಷ್ಟು ಯಾರ್ಯಾರು ಬಿದ್ದವ್ರೆಲ್ಲರೂ ಪಾಸ್ ಆಗಿದ್ದಾರೆ, ರೈಲ್ವೆ ಜಾಬ್ ಮಾಡ್ತಾರೆ. ಇನ್ನು ನಾರ್ಮಲೈಸೇಷನ್ ಮಾಡಿ ಎಷ್ಟು ನಿಲ್ತದೆ ಅಂದ್ರೆ 90, 89, 90 ನಿಲ್ಲಿ, ಅದೇನು ಪರವಾಗಿಲ್ಲ, ಅದು ನಾರ್ಮಲೈಸೇಷನ್. ಇದಕ್ಕಿಂತ ಹೆಚ್ಚಿಗೆ ಮಾರ್ಕ್ಸ್ ಬಂದವರೆಲ್ಲ ನಿಂತಿರ್ತಾರೆ. ಮಿನಿಮಮ್ ನಿಮಗೆ ಬೇಕಾಗಿದ್ದು ಇಷ್ಟು 2022ರ ಪ್ರಕಾರ. ನೀವೇನಾದ್ರೂ 2025ರಲ್ಲಿ ಎಕ್ಸಾಮ್ ಬರೀಬೇಕಂದ್ರೆ ಇದಕ್ಕೆಲ್ಲರಿಗೂ ನೀವು ಮಿನಿಮಮ್ ಏನಿಲ್ಲಾದ್ರೂ 10-10% ಅನ್ನ ಯಾರು ಮಾಡ್ಕೊಳ್ಬೇಕು. ಇದು ನಾನು ಹೇಳ್ತಾ ಇದ್ದೆ, ನಾರ್ಮಲ್ ಹೇಳ್ತಾ ಇದ್ದೆ. ಇನ್ನೂ ನೀವು ಸೇಫ್ ಝೋನ್ ಬರ್ಬೇಕಪ್ಪ ಅಂತಂದ್ರೆ ಎಲ್ಲರೂ ಏನೂ ಇಲ್ಲ ಅಂತಂದ್ರು ಮಿನಿಮಮ್ ಮೋರ್ ದೆನ್ 60 ಮಾಡಬೇಕು. STದವರು ಮೋರ್ ದೆನ್ 60, SCದವರು ಮೋರ್ ದೆನ್ 60, ಇವರು ಮೋರ್ ದೆನ್ 60, ಇವರಂತರೂ 70 ದಾಟ್ಸಬೇಕು, ಇವರು 75 ಮ್ಯಾಗ ಹೋಗ್ಲೇಬೇಕು. ಹೌದಾ? ಇದು ಯಾಕಂದ್ರೆ ಸೀಟ್ ಕೂಡ ಕಡಿಮೆ ಅದಾವ್ರಿ, ಸೀಟ್ ಕೂಡ ಕಡಿಮೆ ಅದಾವು. ಮತ್ತೆ 4 ವರ್ಷದ ನಂತರ D group ಬರ್ತಾ ಇದೆ, ಇಲ್ಲೂ ಕಾಂಪಿಟೇಷನ್ ಇದೆ. ಕೇವಲ 4 ಸಬ್ಜೆಕ್ಟ್ಗಳು ಮಾತ್ರ ಇರ್ತಾವ. ಹೌದಾ? ಒಂದು ಮ್ಯಾಥ್ಸ್ ನಿನ್ನೆ ಕೂಡ ಹೇಳಿದ್ದೀನಿ. ಆಮೇಲೆ ಲಾಸ್ಟ್ ರೀಸನಿಂಗ್, ಇನ್ನೊಂದು ಸೈನ್ಸ್ ಇರುತ್ತಾ, ಇನ್ನೊಂದು GK ಇರುತ್ತಾ. ಈ 4 ಸಬ್ಜೆಕ್ಟ್ಗಳು 200 ಮಾರ್ಕ್ಸ್ ಇರುತ್ತಾ, 90 ನಿಮಿಷ ಟೈಮ್ ಇರುತ್ತಾ. ಅದ್ಭುತವಾದ ಟೈಮ್, ಆಲ್ರೆಡಿ ಪ್ರಾಕ್ಟೀಸ್ ಮಾಡ್ತೀರಿ. ಯಾಕಂದ್ರೆ ರೀಸನಿಂಗ್ ಭಾಳ ಈಸಿ ಅದ ನಿಮ್ಗೆಲ್ಲರಿಗೆ. 35 ಮಾರ್ಕ್ಸ್ ರೀಸನಿಂಗ್ ಇರ್ತದೆ ಇದರಲ್ಲಿ, ಭಾಳ ಟಫ್ ಏನಿಲ್ಲ. ಆಮೇಲೆ GK 20 marks ಇರ್ತದ್ರಿ, ಅದ್ರ ಬರೀ ಕರೆಂಟ್ ಅಫೇರ್ಸ್ ಹೋದ್ರೆ ಸಾಕು, 10ರಿಂದ 12 ಮಾರ್ಕ್ಸ್ ಅವು ಬರ್ತಾವ. ಆಮೇಲೆ ಏನಪ್ಪ ಅಂದ್ರೆ ಸೈನ್ಸ್ 25 ಮಾರ್ಕ್ಸ್ ಇರ್ತದ. ಮ್ಯಾಥ್ಸ್ ಬರಲ್ಲ ಅಂದ್ರು ಬರೀ ರೀಸನಿಂಗ, ಸೈನ್ಸ್ ಮತ್ತು GK ಮಾಡಿ ನೀವೇನಪ್ಪ ಅಂತಂದ್ರೆ ಎಲಿಜಿಬಲ್ ಆಗ್ತಕ್ಕಂಥದ್ದು. ಕಾಂಪಿಟೇಷನ್ ಭಾಳ ಕಡಿಮೆ ಇರುತ್ತೆ ನನ್ನ ಅಂದಾಜು ಪ್ರಕಾರ. ಒಂದ್ಸಲ ಅರ್ಜಿ ಹಾಕ್ರಿ, ಓದ್ಲಕತ್ತೀರಿ ಆಲ್ರೆಡಿ. ಯಾಕಂದ್ರೆ ಸ್ಟೇಟ್ ಗೌರ್ಮೆಂಟಲ್ಲೂ ಕೂಡ ಒಂದು ಸ್ವಲ್ಪ ಈಗ ಇನ್ನೂ ಟೈಮ್ ತಗೊಳುತ್ತಾ, ಖಾಲಿ ಕೂತು ಏನು ಮಾಡ್ತೀರಿ, ಎಲ್ಲರೂ ಹಾಕ್ರಿ. ಯಾಕಂದ್ರೆ ಏಜ್ ಕೂಡ ಬರುತ್ತೆ. ಹೌದಾ? ಈ ಒಂದು ಮಾಹಿತಿ ಇಷ್ಟ ಆದರೆ ನಿಮ್ಗೆಲ್ಲರಿಗೂ ಏನಪ್ಪ ಅಂತಂದ್ರೆ ಶೇರ್ ಮಾಡಿರಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಅಷ್ಟೇ ಅಲ್ಲ, ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗ್ತಿರಲ್ಲ ಎಲ್ಲ ವಿದ್ಯಾರ್ಥಿಗಳಿಗೆ ಜಾಬ್ ಸಿಗುವವರೆಗೂ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ. ನನ್ನ ಒಂದು spardha winners YouTube ಚಾನಲಿಂದ ನಿಮಗೆಲ್ಲ ಏನಪ್ಪ ಅಂದ್ರೆ ಉಚಿತವಾಗಿ ಆನ್ಲೈನ್ ಟೆಸ್ಟ್ಗಳು ಆಲ್ರೆಡಿ ದಿನಕ್ಕೆ 150ರಿಂದ 250 ಜನ ಬರಿತಾ ಇದ್ದಾರೆ ಇದನ್ನು. ಅದನ್ನು ಇದು ಕೂಡ ಕಳಿಸ್ತಾ ಇದ್ದೀನಿ ನಾನು. ಮಾರ್ಕ್ಸ್ ಲಿಸ್ಟ್, ರ್ಯಾಂಕ್ ಲಿಸ್ಟ್ ಎಲ್ಲವನ್ನ ಕಳಿಸಿದ್ದೀನಿ ಗ್ರೂಪಲ್ಲಿ. ಡೈಲಿ ಏನೆಷ್ಟು ಓದ್ತೀರಿ, ಎಷ್ಟು ಮಾರ್ಕ್ಸ್ ಓದ್ತೀರಿ ಅಂತ. ಅದೇ ಥರ ನಾಳೆ 1ನೇ ತಾರೀಕಿನಿಂದ, ಜನವರಿ 1ನೇ ತಾರೀಕಿಂದ RRB D ಗ್ರೂಪ್ಗೂ ಸೈನ್ಸ್ ಮತ್ತು GK online test ಇರುತ್ತೆ. ಯಾರಿಗಾದ್ರೂ ಬರೋಕ್ಕೆ ಇಷ್ಟ ಇದ್ದರೆ ಈ ನಂಬರ್ಗೆ ಸಬ್ಸ್ಕ್ರೈಬ್ ಆದ ನಂತರ ಈ ನಂಬರ್ಗೆ SMS ಹಾಕಿ, ಸರ್ ನಾನು ಟೆಸ್ಟ್ ಬರೀಬೇಕು ಅಂತ. ಖಂಡಿತ ನಿಮಗೇನಪ್ಪ ಅಂದ್ರೆ ಪ್ರತಿದಿನ ಲಿಂಕ್ ಬರುವಂಗೆ ನಾನು ರಿಜಿಸ್ಟರ್ ಕೂಡ ಮಾಡಿಕೊಡ್ತೀನಿ ಅಂತ ಹೇಳ್ತಾ, ಇಂದಿನ ಒಂದು ಈ ಕಿರು ಮಾಹಿತಿ ತಮಗೆಲ್ಲ ಇಷ್ಟ ಆದರೆ ಶೇರ್ ಮಾಡಿರಿ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಮಾಡಿರಿ. ಹೌದಾ? ಈ ಒಂದು ತರಗತಿಯನ್ನು ಮುಗಿಸೋಣ. ಜೈ ಹಿಂದ್, ಜೈ ಕರ್ನಾಟಕ.